ನಮಸ್ಕಾರ, ಶ್ರೀ ಲಲಿತಾ ಕಾಸ್ಮಿಕ್ ಅಕಾಡೆಮಿಯ ಎಲ್ಲ ವೀಕ್ಷಕರಿಗೂ ಸಹ ನಾನು ನಿಮ್ಮ Chethan D V G, master numerologist, reiki healer, tarot card reader ಮಾಡುವ ನಮಸ್ಕಾರಗಳು. ಸೊ ನೋಡಿ, ಇವತ್ತು ಒಂದು ತುಂಬ ಪವರ್ಫುಲ್ ರಿಚುವಲ್ಸ್ ಅಂತಲೇ ಹೇಳ್ಬೋದು, ಒಂದು ತುಂಬ ಪವರ್ಫುಲ್ REMEDY ಅಂತಲೇ ಹೇಳ್ಬೋದು. ಸೊ ನೋಡಿ, ಒಂದು ರೆಮಿಡಿಯನ್ನು ಹೇಳಲಿಕ್ಕೆ ಬಂದಿದ್ದೇನೆ. ಯಾರ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ಮತ್ತು ದರಿದ್ರ ತಾಂಡವಾಡ್ತಾ ಇರುತ್ತೆ, ದುಡ್ಡು ಕೈಯಲ್ಲಿ ನಿಲ್ತಾ ಇರಲ್ಲ, ಸೊ ಅವರಿಗೆ ಒಂದು ಸೂಪರಾದ ರೆಮಿಡಿಯನ್ನು ತಿಳಿಸೋಕ್ಕೆ ಬಂದಿದ್ದೀನಿ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೂ ಸಹ ಈ ರೆಮಿಡಿಯನ್ನು ಮಾಡ್ಬೋದು. ಆದರೆ ಇದು ಪವರ್ಫುಲ್ ಹುಣ್ಣಿಮೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಅದೇ ರೀತಿಲಿ ಪ್ರತಿ ಹುಣ್ಣಿಮೆಗೂ ಅಮಾವಾಸ್ಯೆಗೂ ಒಂಬತ್ತು ಹುಣ್ಣಿಮೆ ಒಂಬತ್ತು ಅಮಾವಾಸ್ಯೆ ಈ ಥರ ಮಾಡ್ಕೊಳ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರ್ತಕ್ಕಂಥ ದರಿದ್ರ ಲಕ್ಷ್ಮಿ ಹೋಗಿ ನೀವು ಮಾಡುವಂತಹ ಕಾರ್ಯದ ಮೇಲೆ ನೀವು ಈಗ ಏನು ಹೇಳ್ತಾ ಇದ್ದೀನಿ REMEDY, ಸೊ ಆ REMEDY ಮಾಡೋದ್ರಿಂದ ನಿಮ್ಮ ಭಾಗ್ಯದ ಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ, ಅಷ್ಟಲಕ್ಷ್ಮಿಯರು ನಿಮ್ಮ ಜೊತೆಯೇ ಬರ್ತಾರೆ ಅಂತಲೇ ಹೇಳ್ಬೋದು. ಸೊ ಅಂಥ REMEDY, ಸೂಪರ್ ಪವರ್ಫುಲ್ ರೆಮಿಡಿಯನ್ನು ಇವತ್ತು ತಿಳಿಸೋಕ್ಕೆ ಬಂದಿದ್ದೇನೆ. ಸೊ ಇದು ಒಂದೇ ಹುಣ್ಣಿಮೆ ಅಲ್ಲ, ಪ್ರತಿಯೊಂದು ಹುಣ್ಣಿಮೆ ಅಮಾವಾಸ್ಯೆಗೂ ಸಹ ಈ ರೆಮಿಡಿಯನ್ನು ಮಾಡ್ಬೋದು. ನೋಡಿ, ಯಾವ ರೀತಿ ಅಂತ ಅಂದರೆ, ಹಾಗಲಕಾಯಿ ಎಲ್ಲರೂ ಸಹ ಬಳಸ್ತಾ ಇರ್ತಾರೆ, ಬರೀ ತಿನ್ನೋಕಷ್ಟೇ ಬಳಸ್ತಾ ಇರ್ತಾರೆ. ಸೊ ಅದ್ರದ್ದು ಪವರ್ ಇನ್ನೂ ಏನು ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ತಿಳಿಸೋಣ ಅಂತ ಬಂದಿದ್ದೀನಿ. ಸೊ ನೋಡಿ, ಅದು ಪವರ್ಫುಲ್ ಒಂದು ರೆಮಿಡಿಯ ಸಂಕೇತ ಅಂತಲೇ ಹೇಳ್ಬೋದು. ಸೊ ನೋಡಿ, ಅದೇ ರೀತಿಲಿ ಯಾರ ಮನೆಯಲ್ಲಿ ಹೇಳಿದ್ನಲ್ಲ, ದರಿದ್ರ ಲಕ್ಷ್ಮಿ ತಾಂಡವಾಡ್ತಾ ಇರುತ್ತೆ ಮತ್ತು ದುಡ್ಡು ಕೈಲಿ ನಿಲ್ತಾ ಇರಲ್ಲ, ಯಾವಾಗಲೂ ಒಂಥರ ಆಲಸ್ಯತನ, ದರಿದ್ರ ಅಂತಂದರೆ ಯಾವ ಥರ ಇರುತ್ತೆ ಅನ್ನೋದ್ರ ರೀತಿಯಲ್ಲಿ ಇರ್ತಾರೆ ಜನ. ಸೊ ಅದು ಹೋಗಿ ಅದೃಷ್ಟ ಬಂದು ತಮ್ಮ ಜೀವನದಲ್ಲಿ ಉದ್ಧಾರ ಆಗಬೇಕು ಅಂತಂದರೆ ಖಂಡಿತವಾಗ್ಲೂ ಈ ರೆಮಿಡಿಯನ್ನು ಮಾಡಿ. ಆ ರೆಮಿಡಿಯನ್ನು ಹೇಳ್ಬಿಡ್ತೀನಿ ನೋಡಿ. ಸೊ ಹಾಗಲಕಾಯಿಯನ್ನು ತಗೊಂಡು ಹಾಗಲಕಾಯಿಯನ್ನು ತಗೊಂಡು ಹಿಂದೆ ಮತ್ತು ಮುಂದೆ, ಅಂದರೆ ತೊಟ್ಟು ಇರ್ತಲ್ಲ ಹಿಂದೆ ಮುಂದೆ, ಅದನ್ನು ಕಟ್ ಮಾಡಿ ಅದರಲ್ಲಿರ್ತಕ್ಕಂಥ ಬೀಜವನ್ನು ಎಲ್ಲ ತೆಗೆದು, ಸೊ ಅದನ್ನು ರಕ್ತಚಂದನದ ಪೌಡ್ರ್ ಬರುತ್ತೆ, ಈ ಕಂತಿಗೆ ಗಂದಿಗೆ ಅಂಗಡಿಗಳಲ್ಲಿ ಸಿಗ್ತದೆ. ಸೊ ಅದನ್ನು ತಗೊಂಡು ಬಂದು ಅದನ್ನು ಚೆನ್ನಾಗಿ ತೊಳೆದು ಚೆನ್ನಾಗಿ ತೊಳೆದು ದೀಪನ ರೆಡಿ ಮಾಡಿಕೊಂಡು, ಅಂದರೆ ಅದರಲ್ಲಿ ಇರ್ತಕ್ಕಂಥ ಬೀಜನ ಎಲ್ಲನೂ ಸಹ ತೆಗೆದು ಒಂದು ದೀಪದ ಥರ, ದೀಪ ಅಂದರೆ ದೀಪ ಥರದ್ದು ಬರಲ್ಲ ಅದು, ಯಾಕಂದರೆ ಹಾಗಲಕಾಯಿ ಸ್ವಲ್ಪ ಇದಿರೋದ್ರಿಂದ ಬರೋದಿಲ್ಲ. ಸೊ ಅದನ್ನೇ ಎಣ್ಣೆ ಕೂರೋ ರೀತಿಯಲ್ಲಿ ಸ್ವಲ್ಪ ಬೀಜ ಗೀಜ ಎಲ್ಲ ತೆಗೆದು ಅದರಲ್ಲಿ ದಾರ ದಾರ ಇರುತ್ತಲ್ಲ, ಸೊ ದಾರದಿಂದ ಬತ್ತಿಯನ್ನು ಮಾಡಿ ಅದರಲ್ಲಿ ಹಾಕಿ ಅದನ್ನು ತಾವು ನಿವಾಳಿಸ್ಕೊಂಡು ತಮ್ಮ ಮನೆಯಲ್ಲೂ ಸಹ ನಿವಾಳಿಸಿ, ಮನೆಯ ಬಾಗಿಲಿಗೆಲ್ಲ ನಿವಾಳಿಸಿ ಸೊ ಅದನ್ನು ಏನು ಮಾಡ್ತೀರಾ, ಅರಳಿ ಮರ ಅಂದರೆ ದೇವಾನುದೇವತೆಗಳು ನೆಲೆಸಿರುವಂತಹ ಅರಳಿ ಮರದ ವೃಕ್ಷದ ಬುಡದಲ್ಲಿ ಬೆಳಿಗ್ಗೆ ಅದನ್ನು ಅಲ್ಲಿ ಇಟ್ಟು ಬಂದುಬಿಡಬೇಕು. ಸೊ ನೀವು ಅಲ್ಲಿ ಇಟ್ಟು ಬರೋದ್ರಿಂದ ದರಿದ್ರ ಲಕ್ಷ್ಮಿ ಅಲ್ಲೇ ನೆಲೆ ನಿಂತ್ಕೊಂಡು ನಿಮ್ಮ ಜೊತೆ ಅದೃಷ್ಟ ಲಕ್ಷ್ಮಿ ನಿಮ್ಮ ಹಿಂದೆನೇ ಬರ್ತಾಳೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಸಿಂಪಲ್ ಆಗಿರ್ತಕ್ಕಂಥ ಸೂಪರ್ ವಂಡರ್ಫುಲ್ REMEDY ಅಂತಲೇ ಹೇಳ್ಬೋದು. ಸೊ ನೋಡಿ, ಎಲ್ಲರೂ ಸಹ ಮಾಡಿ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ಳಿ. ರಿಸಲ್ಟ್ ಬಂದಿದ್ರೆ ನನಗೆ ತಿಳಿಸಿ, ಇಲ್ಲ ಈ ಥರ ಬಂದಿದೆ ಅಂತ ತಿಳಿಸಿ. ದಯವಿಟ್ಟು ಇದನ್ನು ಮಾಡಿ ಖಂಡಿತವಾಗ್ಲೂ. ಯಾರ್ಯಾರು ಇಷ್ಟು ದಿವಸ ಇದು ನೋಡೋಕ್ಕಷ್ಟೇ ಹಾಗಲಕಾಯಿ, ಬಟ್ ಅದ್ರದ್ದು ಪವರೇ ಬೇರೆ ಥರ ಇದೆ. ಸೊ ಅದನ್ನು ಮಾಡಿ ಎಲ್ಲರೂ ಸಹ. ಈ ವಂಡರ್ಫುಲ್, ಇದು ಸಾಮಾನ್ಯ ದೀಪ ಹಚ್ಚೋದಂತ ಅಂದಷ್ಟೇ ತಿಳ್ಕೊಂಡಿದ್ರ, ಬರೇ ದ ದೀಪ ಹಚ್ಚೋದಂತ ಅಲ್ಲ, ಅದ್ರ ಪವರೇ ಬೇರೆ ಥರ ಇರುತ್ತೆ. ಅದು ನಿಮಗೆ ಗೊತ್ತಾಗುತ್ತೆ. ನೀವೇ ತಿಳಿಸಿ ನನಗೆ ಯಾವ ರೀತಿ ಏನಾಗಿದೆ, ಚೇಂಜಸ್ ಆಗಿದ್ರೂ ಸಹ ತಿಳಿಸಿ ಈ ಥರ ಆಗಿದೆ ಅಂತಂದು. ಸೊ ಎಲ್ರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ರಿಗೂ ಸಹ ಈ ವಿಡಿಯೋ ಇಷ್ಟವಾಗಿದೆ ಅಂತ ತಿಳ್ಕೊಳ್ತಾ ಇಂದಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.